ಅರೆ ಅರೆ ತಮ್ಮ, ಓಂ ಶಾಂತಿ. ನಾವು ಸತೋ ಪ್ರಧಾನರಾಗಬೇಕಾದರೆ ತಂದೆಯನ್ನ ಪ್ರೀತಿಯಿಂದ ನೆನಪು ಮಾಡಬೇಕು. ಪಾರಸನಾಥ ಶಿವ ತಂದೆಯು ನಮ್ಮನ್ನು ಪಾರಸಪುರಿಯ ಮಾಲೀಕರನ್ನಾಗಿ ಮಾಡುವುದಕ್ಕೆ ಬಂದಿದರಂತೆ ತಮ್ಮ. ನಮ್ಮ ಜ್ಞಾನ ಅಧಿಕವಾದದ್ದು ನೀವು ಅಹಂಕಾರಿಯಾಗುತ್ತಾ ಹೋದರೆ ಆ ಜ್ಞಾನ ವಿಷದಂತೆ ಕೆಲಸ ಮಾಡುತ್ತದೆ. ನಿಮ್ಮ ಜ್ಞಾನ ಅಧಿಕವಾದಷ್ಟು ವಿನಯ ನಮ್ರವಾಗುತ್ತಾ ಬಂದರೆ ಆ ಜ್ಞಾನ ಅಮೃತವಾಗುವುದು. ಜ್ಞಾನವು ವಿನಯವಂತರಿಗೆ ಭೂಷಣವಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ನೀವು ಮಕ್ಕಳು ಯಾವ ಒಂದು ಮಾತಿನ ಧಾರಣೆಯಿಂದ ಮಹಿಮಾ ಯೋಗ್ಯರಾಗ್ತೀರಾ ಗೊತ್ತಾ? ಬಹಳ ಬಹಳ ನಿರ್ಮಾಣ ಚಿತ್ತರಾಗಿ ಯಾವುದೇ ಮಾತಿನ ಅಹಂಕಾರವಿರಬಾರ್ದು, ಬಹಳ ಮಧುರರಾಗಿರ್ಬೇಕು. ಅಹಂಕಾರ ಬಂತು ಅಂದ್ರೆ ಶತ್ರುಗಳಾಗಿ ಬಿಡ್ತಾರೆ. ಪವಿತ್ರತೆಯ ಮಾತಿನ ಮೇಲೆಯೇ ಉತ್ತಮರು ಅಥವಾ ನೀಚರು ಆಗುತ್ತಾರೆ. ಪವಿತ್ರರಾದಾಗ ಮಾನ್ಯತೆ ಇರುತ್ತೆ, ಅಪವಿತ್ರರಾದಾಗ ಎಲ್ಲರಿಗೂ ತಲೆ ಬಾಗ್ಬೇಕಾಗುತ್ತೆ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಮಕ್ಕಳಿಗೆ ತಿಳಿಸ್ತಾರೆ, ನಾನು ಈ ಮಕ್ಕಳಿಗೆ ತಿಳಿಸ್ತೇನೆ ಎಂದು ತಂದೆಯು ತಿಳಿಯುತ್ತಾರೆ. ಇದನ್ನ ಸಹ ಮಕ್ಕಳಿಗೆ ತಿಳಿಸಲಾಗಿದೆ. ಭಕ್ತಿ ಮಾರ್ಗದಲ್ಲಿ ಭಿನ್ನ ಭಿನ್ನ ಹೆಸರುಗಳಿಂದ ಅನೇಕ ಅನೇಕ ಚಿತ್ರಗಳನ್ನ ಮಾಡಿಬಿಟ್ಟಿದ್ದಾರೆ. ಹೇಗೆ ನೇಪಾಳದಲ್ಲಿ ಪಾರಸನಾಥ ಎಂದು ಆರಾಧಿಸುತ್ತಾರೆ.
ಭಕ್ತಿ ಮಾರ್ಗದಲ್ಲಿ ಬಹಳ ಮೋಸ ಹೋಗ್ತೀವಂತೆ ತಮ್ಮ. ಮೊದಲು ನಾವು ಮೋಸ ಹೋದ್ವಿ. ಒಂದು ವೇಳೆ ಈಗ ಮಂದಿರ ಮೊದಲಾದವುಗಳನ್ನು ನೋಡುತ್ತೀರೆಂದರೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ, ನಿರಾಕಾರ ಪರಂಪಿತ ಪರಮಾತ್ಮನಾಗಿದ್ದಾರೆ ಅಂತ ಆ ಮಂದಿರಗಳ ಮೇಲೆ ತಿಳಿಸುತ್ತೀರಿ. ಆತ್ಮ ಶರೀರದ ಮೂಲಕ ಓ ಪರಂಪಿತ ಅಂತ ಹೇಳುತ್ತೆ. ಜ್ಞಾನ ಸಾಗರ, ಸುಖದ ಸಾಗರ ಅಂತ ಅವರ ಮಹಿಮೆ ಆಗಿದೆ. ಭಕ್ತಿಯಲ್ಲಿ ಅನೇಕ ಚಿತ್ರಗಳಿದೆ. ಜ್ಞಾನ ಮಾರ್ಗದಲ್ಲಿ ಜ್ಞಾನ ಸಾಗರ ಒಬ್ಬರೇ ಆಗಿದ್ದಾರೆ. ಅವರೇ ಪರಂಪಿತ ಪರಮಾತ್ಮ, ಅವರೇ ಸರ್ವರ ಸದ್ಗತಿದಾತನಾಗಿದ್ದಾರೆ. ನಮ್ಮ ಬುದ್ಧಿಯಲ್ಲಿ ಪೂರ್ಣ ಚಕ್ರವಿದೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದರೆ ಅವರಿಗಾಗಿಯೇ ಗಾಯನವಿದೆ. ಸ್ಮರಣೆ ಮಾಡಿ ಮಾಡಿ ಸುಖವನ್ನು ಪಡೀರಿ ಅಂತ. ಅರ್ಥಾತ್ ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು ಅಥವಾ ಸ್ಮರಣೆ ಮಾಡ್ತಾ ಹೋಗಬೇಕು. ಆಗ ಶರೀರದ ಕಲಹ ಕ್ಲೇಶ ಕಳೆಯುತ್ತೆ ಮತ್ತು ಜೀವನ್ಮುಕ್ತಿಯನ್ನು ಪಡಿತೀವಿ. ಇದು ಜೀವನ್ಮುಕ್ತಿಯಾಗಿದೆ ಅಲ್ವಾ? ತಂದೆಯಿಂದ ಈ ಸುಖದ ಆಸ್ತಿ ಸಿಕ್ಕತ್ತೆ. ಇದನ್ನು ಒಂಟಿಯಾಗಿ ಅಂತೂ ಪಡೆಯೋದಿಲ್ವಂತೆ ತಮ್ಮ.
ದರಿದ್ರ ಯಾರು? ದಾನ ಮಾಡದವನು. ಕುರುಡ ಯಾರು? ಅರ್ಥಗರ್ಭಿತ ಗ್ರಂಥಗಳನ್ನು ತಿಳಿಯದವನು. ಕಿವುಡ ಯಾರು? ಆತ್ಮವಿಚಾರವನ್ನು ಕೇಳದವನು. ಭಿಕ್ಷುಕ ಯಾರು? ಏನನ್ನು ಎಲ್ಲವನ್ನೂ ಬೇಡುವವನು.
ಅಣ್ಣ, ಶಿವಭಗವಾನುವಾಚ, ನಾನು ನಿಮಗೆ ರಾಜಯೋಗವನ್ನ ಕಲಿಸ್ತೇನೆ. ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನ ನೆನಪು ಮಾಡೋದ್ರಿಂದ ಈ ಯೋಗಾಗ್ನಿಯಿಂದಲೇ ವಿಕರ್ಮಗಳು ವಿನಾಶವಾಗುತ್ತೆ. ವಿಸ್ತಾರದಲ್ಲಿ ತಿಳಿಸ್ಬೇಕಾಗತ್ತೆ ಹೇಳಿ. ಇದು ಸಹ ಗೀತೆಯಾಗಿದೆ. ಕೇವಲ ಗೀತೆಯಲ್ಲಿ ಕೃಷ್ಣನ ಹೆಸರನ್ನ ಹಾಕಿಬಿಟ್ಟಿದ್ದಾರೆ. ಇದು ತಪ್ಪಾಗಿದೆ. ಎಲ್ಲರ ನಿಂದನೆ ಮಾಡಿಬಿಟ್ಟಿದ್ದಾರೆ. ಆದ್ದರಿಂದ ಭಾರತವು ತಮೋಪ್ರಧಾನ ಆಗಿಬಿಟ್ಟಿದೆ. ಈಗ ಕಲಿಯುಗಿ ಪ್ರಪಂಚದ ಅಂತ್ಯವಾಗಿದೆ. ಇದಕ್ಕೆ ತಮೋಪ್ರಧಾನ ಕಬ್ಬಿಣದ ಸಮಾನ ಪ್ರಪಂಚ ಎಂದು ಹೇಳಲಾಗುತ್ತೆ. ಯಾರು ಸತೋಪ್ರಧಾನವಾಗುತ್ತಾರೋ ಅವರೇ ಎಂಬತ್ನಾಲ್ಕು ಜನ್ಮಗಳನ್ನ ತೆಗೆದುಕೊಳ್ತಾರೆ. ಜನನ ಮರಣದಲ್ಲಂತೂ ಅವಶ್ಯವಾಗಿ ಬರಬೇಕಲ್ವಾ? ಯಾವಾಗ ಪೂರ್ಣ ಎಂಬತ್ನಾಲ್ಕು ಜನ್ಮಗಳನ್ನ ತೆಗೆದುಕೊಳ್ತಾರೆ ಆಗ ಮತ್ತೆ ಮೊದಲನೆಯ ನಂಬರಿನಲ್ಲಿ ಬಾಬಾರವರು ಬರಬೇಕಾಗತ್ತೆ. ಇದು ಒಬ್ಬರ ಮಾತಲ್ಲ, ಇವರದು ಇಡೀ ರಾಜಧಾನಿ ಇತ್ತು, ಮತ್ತೆ ಅವಶ್ಯವಾಗಿ ಆಗಬೇಕು.
ಈಗ ಶಿವ ತಂದೆಯನ್ನು ನೆನಪು ಮಾಡಿದರೆ ದೋಣಿ ಪಾರಾಗತ್ತಂತೆ. ಸನ್ಯಾಸಿಗಳು ಪವಿತ್ರರಾಗ್ತಾರೆ ಎಂದರೆ ಅವರಿಗೆ ಎಷ್ಟು ಮಾನ್ಯತೆ ಇರುತ್ತೆ. ಎಲ್ಲರೂ ತಲೆ ಬಾಗ್ತಾರೆ. ಪವಿತ್ರತೆಯ ಮಾತಿನಲ್ಲೇ ಉತ್ತಮರು ನೀಚರು ಆಗ್ತಾರೆ. ದೇವತೆಗಳು ಸಂಪೂರ್ಣ ಉತ್ತಮರಾಗಿದ್ದಾರೆ. ಸನ್ಯಾಸಿಗಳು ಕೇವಲ ಒಂದು ಜನ್ಮ ಪವಿತ್ರರಾಗ್ತಾರೆ, ಮತ್ತೆ ಇನ್ನೊಂದು ಜನ್ಮವಂತೂ ವಿಕಾರದಿಂದಲೇ ಪಡಿತಾರೆ. ದೇವತೆಗಳು ಸತ್ಯಯುಗದಲ್ಲಿಯೇ ಇರ್ತಾರೆ. ಈಗ ನಾವು ಓದ್ತೀವಿ ಮತ್ತು ಓದಿಸ್ತೀವಿ. ಕೆಲವರು ಓದ್ತಾರೆ, ಆದರೆ ಅನ್ಯರಿಗೆ ತಿಳಿಸೋದಕ್ಕೆ ಅವರಿಂದ ಆಗೋದಿಲ್ಲ. ಏಕೆಂದರೆ ಧಾರಣೆ ಆಗೋದಿಲ್ಲ. ತಂದೆ ಹೇಳ್ತಾರೆ ನಿಮ್ಮ ಅದೃಷ್ಟದಲ್ಲಿ ಇಲ್ಲ ಅಂದರೆ ತಂದೆ ಏನು ಮಾಡ್ತಾರೆ? ಒಂದು ವೇಳೆ ತಂದೆ ಕೂತ್ಕೊಂಡು ಎಲ್ಲರಿಗೂ ಆಶೀರ್ವಾದ ಮಾಡೋದೇ ಆದರೆ ಎಲ್ಲರಿಗೂ ವಿದ್ಯಾರ್ಥಿ ವೇತನವನ್ನು ಪಡೆದುಕೊಳ್ಳುವರು. ಭಕ್ತಿ ಮಾರ್ಗದಲ್ಲಿ ಅವರು ಆಶೀರ್ವಾದ ಮಾಡ್ತಾರೆ, ಸನ್ಯಾಸಿಗಳು ಸಹ ಮಾಡ್ತಾರೆ. ಅವರ ಹತ್ರ ಹೋಗಿ ನಮಗೆ ಒಳ್ಳೆಯ ಮಕ್ಕಳಾಗಲಿ ಆಶೀರ್ವಾದ ಮಾಡಿ ಅಂತ ಅವರನ್ನು ಹೇಳ್ತಾರೆ. ಒಳ್ಳೆಯದು ಮಕ್ಕಳು ಆಗ್ತಾರೆ ಅಂತ ಬಾಬಾ ತಿಳಿಸ್ತಾರೆ. ತಮ್ಮ ದುಃಖದ ದಿನಗಳು ಉರುಳಿ ಹೋಗುವವು. ಇಂದು ಯಾರು ನಿನ್ನನ್ನು ನೋಡಿ ನಗುವರೋ ಅವರೇ ನಾಳೆ ನೆಟ್ಟ ಕಣ್ಣಿಂದ ನೋಡುತ್ತಲಿರುವರು. ಕೆಲವೊಂದು ಆಸೆಗಳನ್ನು ತ್ಯಾಗ ಮಾಡು, ಹೊಸದನ್ನು ಪಡೆಯಲು ರಾಮನೂ ಕೂಡ ಬಹಳಷ್ಟು ಕಳೆದುಕೊಂಡ.
ಅಣ್ಣ, ಬಾಬಾ ಧಾರಣೆಗಾಗಿ ಹೇಳ್ತಿದ್ದಾರೆ. ಸರ್ವಿಸ್ನ ಯುಕ್ತಿಯನ್ನ ಕಲಿತು ಬಹಳ ಬಹಳ ಬುದ್ಧಿವಂತರು ಮತ್ತು ಚಮತ್ಕಾರಿಗಳಾಗಬೇಕಾಗಿದೆ. ಧಾರಣೆ ಮಾಡಿ ಮತ್ತು ಅನ್ಯರಿಗೆ ಮಾಡಿಸ್ಬೇಕು. ವಿದ್ಯೆಯಿಂದ ತಮ್ಮ ಅದೃಷ್ಟವನ್ನ ತಾವೇ ರೂಪಿಸಿಕೊಳ್ಬೇಕು. ಯಾವುದೇ ಮಾತಿನಲ್ಲಿ ಅಂಶ ಮಾತ್ರವೂ ಅಹಂಕಾರವನ್ನ ತೋರಿಸಬಾರ್ದು. ಬಹಳ ಬಹಳ ಮಧುರ ಮತ್ತು ನಿರ್ಮಾಣಚಿತ್ತರಾಗಿರ್ಬೇಕು. ಮಾಯಾರೂಪಿ ಮೊಸಳೆಯಿಂದ ತಮ್ಮನ್ನ ರಕ್ಷಿಸಿಕೊಳ್ಬೇಕು.
ಕಳೆದು ಹೋದದ್ದಕ್ಕೆ ಶ್ರೇಷ್ಠ ವಿಧಿಯಿಂದ ಕಳೆದ ನೆನಪಾರ್ಥ ಸ್ವರೂಪ ಮಾಡುವಂತಹ ಪಾಸ್ ವಿತ್ ಆನರ್ ಭವ. ಕಳೆದು ಹೋದದ್ದು ಕಳೆದು ಹೋಯಿತು, ಅದು ಆಗಲೇಬೇಕು. ಸಮಯ ಮತ್ತು ದೃಶ್ಯ ಎಲ್ಲವೂ ಪಾಸ್ ಆಗಿ ಬಿಡುವುದು. ಆದರೆ ಪಾಸ್ ವಿತ್ ಆನರ್ ಆಗಿ ಪ್ರತಿ ಸಂಕಲ್ಪ ಹಾಗೂ ಸಮಯವನ್ನು ಪಾಸ್ ಮಾಡಿ, ಅರ್ಥಾತ್ ಗತಿಸಿ ಹೋದದ್ದಕ್ಕೆ ಇಂತಹ ಶ್ರೇಷ್ಠ ವಿಧಿಯಿಂದ ಕಳೆಯಿರಿ. ಯಾವುದು ಕಳೆದು ಹೋಯಿತೋ ಅದನ್ನು ಸ್ಮೃತಿಗೆ ಬಂದೊಡನೆ ವಾ ನ ಮಾತು ಹೃದಯದಿಂದ ಹೊರಬರಲಿ. ಅನ್ಯ ಆತ್ಮಗಳು ನಿಮ್ಮ ಕಳೆದು ಹೋದ ಕಥೆಯಿಂದ ಪಾಠ ಕಲಿಯಲಿ. ನಿಮ್ಮ ಕಳೆದು ಹೋದ ನೆನಪು ಸ್ವರೂಪ ಆಗಿಬಿಡಲಿ. ಆಗ ಕೀರ್ತನೆ ಅರ್ಥಾತ್ ಕೀರ್ತಿ ಹಾಡುತ್ತಿರುತ್ತಾರೆ. ಸ್ವಕಲ್ಯಾಣದ ಶ್ರೇಷ್ಠ ಪ್ಲ್ಯಾನ್ ಮಾಡಿ, ಆಗ ವಿಶ್ವ ಸೇವೆಯಲ್ಲಿ ಸಕಾಶ ಸಿಕ್ಕುತ್ತಂತೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟವಾಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.